Brought you by VGuard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ರೋಗ ಅಂಟಿವೆ, ಮರದಲ್ಲೇ ಕಾಯಿಗಳು ಬತ್ತಿ ಹೋಗ್ತಿವೆ. ಒಂದೊಂದು ಮರದ ಕೆಳಗೂ ರಾಶಿ ರಾಶಿ ಮಾವಿನ ಕಾಯಿಗಳು ಬಿದ್ದಿವೆ. ತಾಪಮಾನ ಏರಿಕೆ, ತೇವಾಂಶ ಕೊರತೆ ಮಾವು ಬೆಳೆಗಾರರಿಗೆ ಭಾರೀ ಹೊಡೆತ ಕೊಟ್ಟಿದೆ.
ತುಂಬ ಲಾಸ್ ಸರ್. ಮಳೆನೇ ಇಲ್ಲ ನಮಗೆ. ಮಳೆಯಿಂದಾನೇ ತುಂಬ ಹೂವು, ಅದ್ರಾಗೆ ತುಂಬ ರೋಗಗಳು, 108 ರೋಗ ಒಂದು ಗಿಡಕ್ಕೆ ಈ ಸಲ ಮಳೆ ಇಲ್ದಿದ್ದಕ್ಕೆ. ಮಳೆಗೆ ಈ ಮತ್ತೆ ವಿಪರೀತ ಬಿಸಿಲು,
ಯಾವಾಗ ಮೊನ್ನೆ ವರ್ಷ ಮಳೆ ಕಡಿಮೆ ಆಯಿತು, ಅದರಿಂದನೇ ಎಫೆಕ್ಟ್ ಅನ್ನೋದು ನಮಗೆ ಬಂದಿದ್ದು. ಅಲ್ಪ ಸ್ವಲ್ಪ ಹೂವು ಕೂಡ ಬರ್ನ್ ಆಗಿದೆ.
ಬಿಸಿಲಿನ ಹೊಡೆತಕ್ಕೆ ಮಾವಿನ ಕಾಯಿಗಳು ನಾಶ, ಇಳುವರಿ ಕುಸಿತ, ಮಾವು ಬೆಳೆಗಾರರು ಕಂಗಾಲು. ರಾಜ್ಯಕ್ಕೆ ಭೀಕರ ಬರ ಆವರಿಸಿದ್ದು, ಬರದ ಬಿಸಿ ಮಾವು ಬೆಳೆಗಾರರಿಗೂ ತಟ್ಟಿದೆ. ಮಳೆ ಕೊರತೆ ಪರಿಣಾಮ ಮಾವಿನ ಇಳುವರಿ ಕುಂಠಿತವಾಗಿದೆ. Kolar ಜಿಲ್ಲೆ ಶ್ರೀನಿವಾಸಪುರದಲ್ಲಿ 48,000 ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೀತಾರೆ. ಸದ್ಯ ಬಿಸಿಲಿನ ತಾಪಕ್ಕೆ ಬೆಂಕಿ ರೋಗ, ಎಲೆ ಸುರುಳಿ ರೋಗ, ವೈರಸ್ ಸೇರಿದಂತೆ ಬೂದಿ ರೋಗದಿಂದ ಫಸಲು 70% ಹಾಳಾಗಿದೆ. ದುರಂತ ಅನ್ನುವಂತೆ 3-4 ದಿನದ ಹಿಂದೆ ಸುರಿದ ಗಾಳಿ ಸಹಿತ ಮಳೆಗೆ ಮತ್ತಷ್ಟು ಕಾಯಿಗಳು ಉದುರಿ ಹೋಗಿವೆ.
ಒಂಥರ ಅಂಟು ರೋಗ, ಒಂಥರ ಮಜ್ಜಿಗೆ ರೋಗ, ಮತ್ತು ತುಂಬ ತುಂಬ ಸಮಸ್ಯೆಗಳು ಸರ್. ವಿಪರೀತ ಬಿಸಿಲು, ಇದರಿಂದ ಮಾವಿನ ಫಸಲು ಈ ಸಲ ನೆಲ ಕಚ್ಚಿದೆ ಸರ್. ತುಂಬ ಸಮಸ್ಯೆ, ನಾವು ಸತ್ತೋದಂಗೆ ಸರ್. ಈ ಸಲ ಮಾತ್ರ ಫಸಲೇ ಇಲ್ಲ. ಆ ಕಾಯಿಗಳು ಅಷ್ಟಷ್ಟು ಒಂದೋ ಎರಡು ಬಿಟ್ಟಿದೆ ಅದು, ಮತ್ತೆ ಎಲ್ಲ ಲಾಸ್ ಕೆಳಗಡೆ ಉದುರ್ತಾ ಇದೆ.
ಮಾವು ಬೆಳೆ ಹಾಳಾಗಿರುವುದರ ಬಗ್ಗೆ ಸಮೀಕ್ಷೆ ನಡೆಸಿ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುತ್ತೇವೆ ಅಂತಾರೆ ಡಿಸಿ.
ಆಲಿಕಲ್ಲು ಮಳೆ ಅಥವಾ ಇನ್ಯಾವುದೇ ಕ್ರಿಮಿಗಳಿಂದ ಆಗುವಂಥ ಅನಾಹುತದಿಂದ ನಾವು ಇದಕ್ಕೆ ಕೊಡ್ತಾ ಇರ್ತೀವಿ ಪರಿಹಾರ. ಆದರೂ ಸಹ ಒಂದು ತಂಡವನ್ನು ರಚಿಸಿ ಯಾಕೆ ಬೆಳೆ ಕಡಿಮೆ ಆಗಿದೆ, ಹೇಗೆ ಆಗಿದೆ ಎಲ್ಲವನ್ನು ಕೂಲಂಕುಷವಾಗಿ ವರದಿ ನೀಡಲು ಈಗಾಗಲೇ ತಂಡವನ್ನು ರಚಿಸಲಾಗಿದೆ.
Chikkaballapur ದಲ್ಲೂ ಬಿಸಿಲಿನ ಹೊಡೆತಕ್ಕೆ ಮಾವು ಇಳುವರಿ ಕುಸಿದಿದೆ. ದೊಡ್ಡಮರಳಿ ಗ್ರಾಮದ ವೆಂಕಟೇಶ್ 6 ಎಕರೆ ಮಾವಿನ ತೋಟದಲ್ಲಿ ಕಳೆದ ವರ್ಷ 50 ಟನ್ಗೂ ಹೆಚ್ಚು ಫಸಲು ಬಂದಿತ್ತು. ಈಗ ಫಸಲು ಕುಸಿತವಾಗಿದೆ.
ಬಂದಿದ್ದು ಅಲ್ಪ ಸ್ವಲ್ಪ ಹೂವು ಕೂಡ ಬರ್ನ್ ಆಗಿದೆ ಈ ಸರಿ, ಅದು ಎಫೆಕ್ಟ್ ಇದೆ. ಮಳೆ ಇದು ಸ್ವಲ್ಪ ಭೂಮಿ ತಣುವಿದ್ರೆ ಮಾವಿನ ಗಿಡಕ್ಕೆ ಒಳ್ಳೆ ಅನುಕೂಲ ಇರುತ್ತೆ. ಈ ಸರಿ ಬಂದು ಹೋದ ಸತಿಗೂ ಈ ಸತಿಗೂ ಈ ಸತಿ 10% ಇದೆ ಅಷ್ಟೇ. ಹೋದ ಸತಿ ಅಷ್ಟು ಕ್ರಾಪ್ ಇತ್ತು, ಅದರಲ್ಲಿ ಬಾದಾಮಿ ತುಂಬ ಕಡಿಮೆ ಇದೆ. ತುಂಬ ಕಡಿಮೆ ಅಂದರೆ ಇಲ್ಲೇ ಇಲ್ಲ ಅದರಲ್ಲಿ.
ಮಾರುಕಟ್ಟೆಯಲ್ಲಿ ಮಾವಿನ ಹಣ್ಣಿನ ದರ ಕೆಜಿಗೆ 200 ರು ದಾಟಿದೆ. ನಿರೀಕ್ಷಿತ ಫಸಲು ಇಲ್ಲದೆ ರೈತರು ನಷ್ಟ ಅನುಭವಿಸಿದ್ರೆ ಮಾವು ಪ್ರಿಯರು ಕೂಡ ಖರೀದಿಸಲು ಚಿಂತಿಸುವಂತಾಗಿದೆ. Kolar ದಿಂದ ರಾಜೇಂದ್ರ ಸಿಂಹ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.